ತಮಗೆಲ್ಲ ತಿಳಿದಿರುವಂತೆ ಆಗಸ್ಟ್ ತಿಂಗಳ 22ನೇ ತಾರೀಕು ನಾವು ಯಾರು ಈ ಹಣವನ್ನು ಕೊಟ್ಟು ಹೆಚ್ಚಿನ ಹಣವನ್ನು ಬೇಡಿಕೆ ಇಡುವಂಥದ್ದು ಮತ್ತು ಭಾಳ ಕಡಿಮೆ ಹಣ ಕೊಟ್ಬಿಟ್ಟು ಅದಕ್ಕೆ 2-3 ಪಟ್ಟು ಹಣವನ್ನು ಡಿಮ್ಯಾಂಡ್ ಮಾಡುವಂಥದ್ದು, ಈ ಥರದ್ದೆಲ್ಲ ಚಟುವಟಿಕೆಗಳು ತೊಡಗಿಕೊಂಡಿದ್ರು. ಅಂಥವ್ರದ್ದು ಸುಮಾರು 7 ಪ್ರಕರಣಗಳಲ್ಲಿ 25 ಮಂದಿ ಆರೋಪಿಗಳನ್ನು ನಾವು ಅರೆಸ್ಟ್ ಮಾಡಿದ್ವಿ. ಅಮಾಯಕರಿಗೆ ಹಣವನ್ನು ಕೊಟ್ಟು ಸಪೋಸ್ 1 ಲಕ್ಷ ಕೊಟ್ಟು ಅದನ್ನು ತೀರಿಸೋಷ್ಟೊತ್ತಿಗೆ 4-5 ಲಕ್ಷ ಆದರೂ ಇನ್ನೂ ನಿಂದ ಅಸಲೇ ಕೊಟ್ಟಿಲ್ಲ, ಇನ್ನೂ ಬಡ್ಡಿ ಕೊಟ್ಟಿಲ್ಲ ಅನ್ನುವಂಥದ್ದು, ಈ ರೀತಿ ಸಾಕಷ್ಟು ಒಂದು ಅಮಾನುಷವಾಗಿ ನಡ್ಕೊಂಡಿರುವಂಥ ಪ್ರಕರಣಗಳನ್ನು ನಾವು ಗಮನಿಸಿದ್ದೇವೆ. ಮತ್ತು ಹೆಣ್ಮಕ್ಳಿಗೆ ಸಾಲ ಕೊಡುವಂಥದ್ದು, ಆಮೇಲೆ ಯುವಕ ಯುವತಿಯರಿಗೆ ಸಾಲ ಕೊಡುವಂಥದ್ದು, ಈ ಥರದ್ದೆಲ್ಲ ಅಚ್ಚುಕಟ್ಟಾಗಿ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ಸಾಕಷ್ಟು ಮಾಹಿತಿಯನ್ನು ಕಲೆ ಹಾಕಿ ಒಟ್ಟು ನಮ್ಮ ಹುಬ್ಳಿ ಧಾರವಾಡ ಕಮಿಷನರೇಟ್ನ ಹುಬ್ಳಿ ಉಪನಗರ, Ashok Nagar, Vidyanagar, Kambalipete, Gokul road, APMC, Keshavapura, Vidyagiri, Dharwad ಉಪನಗರ, ಧಾರವಾಡ ಶಹರ, ಅದೇ ರೀತಿಯಾಗಿ ಬೆಂಡಿಗೇರಿ, ಕಸ್ಬಾಪೇಟ್ ಮತ್ತು ಹಳೆ ಹುಬ್ಬಳ್ಳಿ, ಒಟ್ಟು 13 ಪೊಲೀಸ್ ಠಾಣೆಗಳಲ್ಲಿ ಒಟ್ಟು 16 ಪ್ರಕರಣಗಳನ್ನು ದಾಖಲು ಮಾಡ್ಕೊಂಡಿದ್ದಾರೆ ಮತ್ತು 23 ಆರೋಪಿಗಳನ್ನು ವಶಕ್ಕೆ ತಗೊಂಡಿದ್ದಾರೆ. ಅವರಲ್ಲಿ ವಶಪಡಿಸ್ಕೊಂಡಿರೋದ್ರಲ್ಲಿ ನಮಗೆ ಕಾರ್ ಸಿಕ್ಕಿದೆ, ಬೈಕ್ಗಳು ಸಿಕ್ಕಿದೆ, ಸಾಕಷ್ಟು ಚೆಕ್ಗಳು ಸಿಕ್ಕಿದೆ ಮತ್ತು ಅವರ ಅಗ್ರಿಮೆಂಟ್ ಕಾಪಿ ಸಿಕ್ಕಿದೆ. ಭಾಳ ಸ್ಪಷ್ಟವಾಗಿ ನಾವು DRCS, deputy registrar of cooperative societies ಅವ್ರ ಹತ್ರ ಮಾತಾಡಿದಾಗ ಯಾವುದೇ ಒಂದು ಲೈಸೆನ್ಸ್ ಇಲ್ದಲೆ ಹಣದ ಟ್ರಾನ್ಸಾಕ್ಷನ್ ಮಾಡುವಂಥದ್ದು ಇರ್ಬೋದು, ಲೇವಾದೇವಿ ಮಾಡುವಂಥದ್ದು ಇರ್ಬೋದು, ಅಥವಾ ಮನಿ ಲೆಂಡಿಂಗ್ ಮಾಡುವಂಥದ್ದು ಇರ್ಬೋದು, ಪಾನ್ ಬ್ರೋಕರೇಜ್ ಮಾಡುವಂಥದ್ದು ಇರ್ಬೋದು, ಇದು ಯಾವುದು ಇದೆಲ್ಲ ಕಾನೂನು ಬಾಹಿರ ಅನ್ನುವಂಥ ಒಂದು ಮಾಹಿತಿಯನ್ನು ನಮಗೆ ಹೇಳಿದ್ದಾರೆ. ಸ್ವಲ್ಪ ಹಣವನ್ನು ಕೊಟ್ಟು ಆ ಹಣವನ್ನು ವಾಪಸ್ ಪಡ್ಕೊಳ್ಳೋ ನಿಟ್ಟಿನಲ್ಲಿ ಹೆಚ್ಚು ಸುಲಿಗೆಯನ್ನು ಮಾಡುವಂಥದ್ದು ಈ ಥರದ್ದೇನಿದೆ, ಆ ಥರದ್ದು ಯಾರಾದರೂ ನೊಂದವರಿದ್ದರೆ ಬಂದು ನಮ್ಮ ಠಾಣೆಗೆ, ನಮ್ಮ ಆಫೀಸ್ಗೆ ಇರ್ಬೋದು ಅಥವಾ ನಮ್ಮ ಠಾಣೆಗಳಲ್ಲಿ ಕಂಪ್ಲೇಂಟ್ ನೀಡಿದಂಥ ಸಂದರ್ಭದಲ್ಲಿ ಸ್ಪಷ್ಟವಾಗಿ ನಾವು ಕ್ರಮ ತಗೊಳ್ಲಿಕ್ಕಂತೂ ಸಿದ್ಧರಿದ್ದೀವಿ ಅನ್ನೋಂಥ ಒಂದು ಸಂದೇಶವನ್ನು ಈ ಮೂಲಕ.